Welcome back to Radhika Murthy YouTube channel. ಇವತ್ತು ನಾನು ನಿಮ್ಗೆ ಏನು ತಿಳಿಸ್ಕೊಡ್ತೀನಿ ಅಂದರೆ, ಕತ್ತಿನ ಭಾಗ ಇರುತ್ತಲ್ವ, ಅಲ್ಲೆಲ್ಲ ಬ್ಲ್ಯಾಕ್ ಆಗಿರುತ್ತೆ. ಅಂದರೆ ಕಪ್ಪ ಕತ್ತಿನ ಸುತ್ತ ಎಲ್ಲ ಕಪ್ಪ ಕಪ್ಪಾಗಿರುತ್ತಲ್ವ. ಸೊ ಅದಕ್ಕೆ ಏನು ಮಾಡಬೇಕು, ಏನು ಮಾಡಿದ್ರೆ ವೈಟಿಶ್ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಆ್ಯಲೋವೆರಾ ನೋಡಿರ್ತೀರ ಅಲ್ವಾ, ಆ್ಯಲೋವೆರಾ ಜೆಲ್ ಕೂಡ ನೀವು ಹಚ್ಕೋಬೋದು. ಇಲ್ಲಾಂದರೆ ಮನೇಲೇ ಆ್ಯಲೋವೆರಾ ಗಿಡ ಇರುತ್ತಲ್ವ, ಆ ಆ್ಯಲೋವೆರಾನ ಕಿತ್ಕೋಬೇಕು. ಒಂದು ಉದ್ದಕ್ಕೆ ಸ್ವಲ್ಪ ಕಿತ್ಕೋಬೇಕು. ಆ್ಯಲೋವೆರಾ ಜೆಲ್ನ, ಅದು ಒಳಗಡೆ ಜೆಲ್ ಇರುತ್ತೆ ನೋಡಿ, ಆ ಜೆಲ್ನೆಲ್ಲ ಒಂದು ಬಟ್ಲಿಗೆ ಹಾಕೋಬೇಕು. ಒಂದು ಬಟ್ಲಲ್ಲಿ ಬಟ್ಲಲ್ಲಿ ಜೆಲ್ಲೆಲ್ಲ ಹಾಕೊಂಡಿದ ನಂತರ ಅದನ್ನು ಒಂದು ಒನ್ ಅವರು ಫ್ರಿಜ್ಜಲ್ಲಿ ಇಡಿ. ಯಾಕಂದರೆ ಕೋಲ್ಡ್ ಆಗಿರಬೇಕದು, ತಂಪಾಗಿ ಅದು ಇರಬೇಕು. ಸೊ ಅದನ್ನು ಒನ್ ಅವರ್ ಇಟ್ಟಾದಮೇಲೆ ಆ ಜೆಲ್ನ ತಗೊಂಡು ಕತ್ತಿನ ಸುತ್ತ ಬ್ಲ್ಯಾಕ್ ಎಲ್ಲೆಲ್ಲಿ ಆಗಿದೆ ಕತ್ತಿನ ಸುತ್ತ ಅಲ್ಲೆಲ್ಲನೂ ಆ್ಯಲೋವೆ ಅದನ್ನು ಜೆಲ್ನ ಹಚ್ಕೊಳ್ಳಿ. ಆ್ಯಂಡ್ ಇದಾಯ್ತಲ್ವ. ನೆಕ್ಸ್ಟ್ ಟಿಪ್ಸ್ ಏನಪ್ಪ ಅಂದರೆ ಆಲೂಗೆಡ್ಡೆ. ಆಲೂಗೆಡ್ಡೆಲಿ ಏನಪ್ಪ ಮಾಡೋದು ಅಂದರೆ, ಆಲೂಗೆಡ್ಡೆ ಸಿಪ್ಪೆ ಇರುತ್ತಲ್ವ, ಅದನ್ನೆಲ್ಲ ಸೆಪ್ ಸಿಪ್ಪೆನೆಲ್ಲ ತೆಗೆದ್ಬಿಡಬೇಕು. ನೆಕ್ಸ್ಟು ತುರಿಬೇಕು. ಅದರಿಂದ ರಸ, ಅದರ ರಸ ಇರುತ್ತಲ್ಲ, ಆ ರಸನೆಲ್ಲ ತೆಗಿಬೇಕು. ಅದು ತುರಿದ್ಬಿಟ್ಟು ರಸನೆಲ್ಲ ತೆಗೆದ್ಬಿಟ್ಟು ನಮ್ಮ ಕತ್ತಿನ ಸುತ್ತ, ಅಂದರೆ ಕ ಬ್ಲ್ಯಾಕ್ ಎಲ್ಲೆಲ್ಲಾಗಿದೆ ಕತ್ತಿನ ಭಾಗದಲ್ಲೆಲ್ಲ, ಸೊ ಅಲ್ಲಿಗೆಲ್ಲ ಹಚ್ಕೋಬೇಕು ಅದನ್ನು. ಸೊ ಇದು ಮತ್ತು ಆ್ಯಲೋವೆರಾದು ತುಂಬ ವರ್ಕ್ ಆಗುತ್ತೆ, ಟ್ರೈ ಮಾಡಿ ನೀವು. ನೆಕ್ಸ್ಟ್ ಟಿಪ್ಸ್ ಏನಪ್ಪ ಅಂದರೆ ಕಡಲೆ ಹಿಟ್ಟು. ಕಡಲೆ ಹಿಟ್ಟನ್ನ ಮೈಗೆಲ್ಲ ಹಚ್ಕೊಂಡು ಕೂಡ ಕೆಲವ್ರು ಸ್ನಾನ ಸ್ನಾನ ಮಾಡ್ತಾರೆ ಅಲ್ವಾ. ಸೊ ಇದನ್ನು ಕತ್ತಿನ ಭಾಗ ಬ್ಲ್ಯಾಕ್ ಇರುತ್ತಲ್ಲ, ಅಲ್ಲೂ ಕೂಡ ಹಚ್ಕೋಬೋದು. ಏನು ಮಾಡಬೇಕು ಕಡಲೆ ಹಿಟ್ಟಲ್ಲಿ ಹೇಗೆ ಅಂತ ತಿಳಿಸ್ಕೊಡ್ತೀನಿ ನೋಡಿ. ಒಂದು ಬಟ್ಲಲ್ಲಿ ನೀರು ತೊಗೋಬೇಕು, ಎರಡು ಚಮಚ ಕಡಲೆ ಹಿಟ್ಟು ಹಾಕೋಬೇಕು, ಒಂದು ಚಮಚ ನಿಂಬೆ ರಸ, ನೆಕ್ಸ್ಟು ಅರ್ಧ ಚಮಚ ಮೊಸರು. ಇಷ್ಟನ್ನು ಪೇಸ್ಟ್ ಮಾಡ್ಕೋಬೇಕು. ಉಂಡೆ ಥರ ಪೇಸ್ಟ್ ಮಾಡಿಕೊಂಡು ಚೆನ್ನಾಗಿ ಮಿಶ್ರಣ ಮಾಡಬೇಕು. ಚೆನ್ನಾಗಿ ಕಲಿಸ್ಕೊಂಡು ಪೇಸ್ಟ್ ಮಾಡಬೇಕು. ಅಷ್ಟನ್ನು ಹಾಕ್ಕೊಂಡು ನಿಂಬೆ ರಸ, ಕಡಲೆ ಹಿಟ್ಟು, ಮೊಸರು ಈ ಮೂರನ್ನು ಕ ಮಿಶ್ರಣ ಮಾಡ್ಕೋಬೇಕು. ನೆಕ್ಸ್ಟು ಇದೆಲ್ಲ ಮಿಶ್ರಣ ಮಾಡ್ಕೊಂಡ್ಮೇಲೆ ಕತ್ತಿನ ಭಾಗದಕ್ಕೆ ಹಚ್ಚಬೇಕು. ನೆಕ್ಸ್ಟ್ ಟಿಪ್ಸ್ ಏನಪ್ಪ ಅಂದರೆ ಅರಿಶಿಣ. ಅರಿಶಿನ ಜೊತೆ ಏನೇನು ಅಪ್ಲೈ ಮಾಡ್ಕೋಬೇಕು ಅಂದರೆ, ಒಂದು ಬಟ್ಲಲ್ಲಿ ಒಂದು ಚಮಚ, ಒಂದು ಬಟ್ಲು ತೊಗೊಂಡು ಒಂದು ಚಮಚ ಅರಿಶಿನ ಪುಡಿ ಹಾಕೋಬೇಕು. ನೆಕ್ಸ್ಟು ಒಂದು ಚಮಚ ಹಾಲು, ಒಂದೇ ಒಂದು ಹನಿ ಜೇನುತುಪ್ಪ, ಇಷ್ಟನ್ನು ಚೆನ್ನಾಗಿ ಕಲಿಸ್ಕೊಂಡು ನೇರವಾಗಿ ನಿಮ್ಮ ಕುತ್ತಿಗೆ ಹಚ್ಚಬೇಕು. ಇದನ್ನು ಹತ್ತು ನಿಮಿಷ ಹಾಗೆ ಹಚ್ಬಿಟ್ಟು ಸ್ವಲ್ಪ ಹೊತ್ತು ಹಾಗೆ ಅದೆಲ್ಲ ಒಣಗಿದ ಮೇಲೆ ನೀವು ಕತ್ತಿನ ಭಾಗದ ಹತ್ರ ನೀರು ಹಾಕ್ಕೊಂಡು ಎಲ್ಲ ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ಇದು ಕೂಡ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ.
ನೆಕ್ಸ್ಟ್ ಟಿಪ್ಸ್ ಏನಪ್ಪ ಅಂದರೆ ಸೌತೆಕಾಯಿ. ಸೌತೆಕಾಯಿನ ಯಾವ ರೀತಿ ಅಪ್ಲೈ ಮಾಡೋದು? ಇದು ಸೌತೆಕಾಯಿ ಯಾವ ತಂಪು ಕೋಲ್ಡ್ ಅಂತ ನಿಮಗೂ ಗೊತ್ತಲ್ವಾ? ಹೇಗೆ ಅಂದರೆ ಸೌತೆಕಾಯಿ ಸಿಪ್ಪೆಯನ್ನೆಲ್ಲ ಇರುತ್ತಲ್ವ, ಅದನ್ನು ತೆಗೆದು ಒಂದು ಬಟ್ಲಲ್ಲಿ ಕತ್ತರಿಸಬೇಕು. ನೆಕ್ಸ್ಟು ಇದ್ರ ಚೂರುಗಳನ್ನು ಒಂದು ಗಂಟೆ ಈ ಚೂರುಗಳಿರುತ್ತಲ್ಲ ಕತ್ತರಿಸಿದೆ ಅಂತ ಅಂತ ಹೇಳಿದ್ನಲ್ಲ, ಆ ಚೂರುಗಳನ್ನ ಫ್ರಿಜ್ಜಲ್ಲಿ ಇಡಬೇಕು. ಇದು ತಣ್ಣಗಾಗಿರುತ್ತೆ ಅಲ್ವ ಫ್ರಿಜ್ಜಲ್ಲಿ ಇಟ್ಟಾದಮೇಲೆ. ಈ ತಣ್ಣಗಾದ ನಂತರ ಚೂರುಗಳನ್ನು ಕ ಇದು ನಮ್ಮ ಕತ್ತಿ ಕತ್ತಿನ ಸುತ್ತ ಮಸಾಜ್ ಮಾಡ್ಕೋಬೇಕು. ಈ ರೀತಿ ಮಾಡೋದ್ರಿಂದನೂ ಕೂಡ ಅದು ತಣ್ಣ ಅಂಶ ಇರುತ್ತಲ್ವ, ತಣ್ಣಗಿರೋ ಅಂಶ ಇರೋದ್ರಿಂದ ಫ್ರಿಜ್ಜಲ್ಲಿ ಇಟ್ಟಿರ್ತೀವಲ್ಲ, ಅದನ್ನೆಲ್ಲ ಚೆನ್ನಾಗಿ ಆ ಕತ್ತಿನ ಭಾಗದ ಹತ್ರ ಮಸಾಜ್ ಮಾಡಿಕೊಂಡ್ರೆ ಇದು ಕೂಡ ಒಳ್ಳೆಯ ರಿಸಲ್ಟ್ ಕೂಡ ಕೊಡುತ್ತೆ. ನೆಕ್ಸ್ಟ್ ಟಿಪ್ಸ್ ಏನಪ್ಪ ಅಂದರೆ ಟೊಮ್ಯಾಟೊ ರಸ. ಇದನ್ನು ಹೇಗೆ ಅಂದರೆ ಫಸ್ಟ್ ಒಂದು ಬಟ್ಲು ತೊಗೋಬೇಕು, ಟೊಮ್ಯಾಟೊ ರಸನ ಕಿವುಚಿ ಅದರಿಂದ ರಸ ತೆಗಿಬೇಕು. ಟೊಮೊಟೊವನ್ನು ಬೆರ್ ಬೇರಿಸಿ ಅದರ ರಸವನ್ನು ಹೊರ ತೆಗಿಬೇಕು. ನೆಕ್ಸ್ಟ್ ಇದಕ್ಕೆ ಎರಡು ನಿಂಬೆ ರಸ, ಅಂದರೆ ನಿಂಬೆಹಣ್ಣಿನ ರಸನ ಅದಕ್ಕೆ ತಗೋಬೇಕು ಎರಡು. ಇದನ್ನು ಚೆನ್ನಾಗಿ ಕಲಿಸ್ಕೋಬೇಕು. ಮಿಶ್ರಣವನ್ನು ಚೆನ್ನಾಗಿ ಕಲಿಸ್ಕೊಂಡಿದ ನಂತರ ಕುತ್ತಿಗೆ ಭಾಗದಲ್ಲಿ ಹಚ್ಕೋಬೇಕು ಅದನ್ನು, ಆ ರಸನ. ಇದಕ್ಕೆ ನಿಂಬೆಹಣ್ಣು ಯಾವುದಿದೆ ಆಮ್ಲ ಅಂದರೆ ಸಿಟ್ರಿಕ್ ಆಮ್ಲ ಇದೆಯಲ್ವ, ಸೊ ಅದರಿಂದ ಬೇಗ ರಿಸಲ್ಟ್ ಕೊಡುತ್ತೆ. ಇದನ್ನು ನೀವು ವಾರಕ್ಕೆ ಎರಡು ಸಲ ಯಾವಾಗಾದರೂ ಟ್ರೈ ಮಾಡ್ಬೋದು. ಇದರಿಂದ ನಿಮಗೆ ಒಳ್ಳೆ ರಿಸಲ್ಟ್ ಕೂಡ ಸಿಗುತ್ತೆ. ಇದರಲ್ಲಿ ಆಲ್ಮೋಸ್ಟ್ ನಾನು ಹೇಳಿರೋದೆಲ್ಲ ನಿಮಗೆ ರಿಸಲ್ಟ್ ಪಕ್ಕ ಕೊಟ್ಟೇ ಕೊಡುತ್ತೆ. ನೀವು ಯಾವುದಾದ್ರೂ ಟ್ರೈ ಮಾಡಿ. ಇದ್ರ ನೆಕ್ಸ್ಟ್ ಟಿಪ್ಸ್ ಏನಪ್ಪ ಅಂದರೆ ಮೊಸರು ಒಂದು ಕಪ್ ತಗೋಬೇಕು. ಅದಕ್ಕೆ ಎರಡು ಚಮಚ ಮೊಸರು ಹಾಕ್ಕೊಳ್ಳಿ. ಮತ್ತು ಇದಕ್ಕೆ ಒಂದು ಚಮಚ ನಿಂಬೆಹಣ್ಣಿನ ರಸ ತೊಗೊಳ್ಳಿ. ನೆಕ್ಸ್ಟ್ ಇದನ್ನು ಚೆನ್ನಾಗಿ ಪೇಸ್ಟ್ ಮಾಡ್ಕೋಬೇಕು. ಇದು ಚೆನ್ನಾಗಿವೆ ಅದು ನಿಂಬೆ ರಸ ಮತ್ತು ಮೊಸರು ಇದ್ರ ಎರಡರಲ್ಲೂ ಅಷ್ಟೇ ಆಮ್ಲ ಇದೆ. ಒಂದು ನಿಂಬೆಹಣ್ಣಲ್ಲಿ ಸಿಟ್ರಿಕ್ ಆಮ್ಲ ಇದೆ, ಮೊಸರಲ್ಲೂ ಕೂಡ ತುಂಬ ಒಳ್ಳೆಯ ಉಪಯೋಗಗಳೆಲ್ಲ ಇದೆ. ಸೊ ಅವೆರಡನ್ನೂ ಮಿಕ್ಸ್ ಮಾಡಿಬಿಟ್ಟು ಚೆನ್ನಾಗಿ ಕುತ್ತಿಗೆ ಭಾಗ ಎಲ್ಲಿ ಬ್ಲ್ಯಾಕ್ ಆಗಿದೆ ಕುತ್ತಿಗೆ ಎಲ್ಲ, ಕುತ್ತಿಗೆ ಸುತ್ತಲೂ ಹಚ್ಚಿ ಚೆನ್ನಾಗಿ ಹಚ್ಕೋಬೇಕು. ಇದನ್ನು ಹಾಗೆ ಒನ್ ಅವರ್ ಇಲ್ಲ ಎರಡು ಅವರ್ ಬಿಟ್ಬಿಟ್ಟು ನೀವು ವಾಶ್ ಮಾಡಿ. ಇಲ್ಲಿ ಇದನ್ನು ವೀಕ್ಲಿ ಒನ್ ಟೂ ಟೈಮ್ಸ್ ಮಾಡಿ, ನಿಮ್ಗೆ ಒಳ್ಳೆ ರಿಸಲ್ಟ್ ಇದು ಪಕ್ಕ ಕೊಟ್ಟೇ ಕೊಡುತ್ತೆ. ಆ್ಯಂಡ್ ನಿಮಗೆ ಯಾವ ಮುಂದೆ ಏನು ಬ ಯಾವುದು ಇದ್ರ ಬಗ್ಗೆ ನಾನು ತಿಳಿಸ್ಕೊಡ್ಲಿ ಅಂತ ನೀವು ಕಮೆಂಟಲ್ಲಿ ತಿಳಿಸಿ, ನಾನು ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಆ್ಯಂಡ್ ಇದು ನಿಮಗೆ ತುಂಬ ಒಳ್ಳೆ ರಿಸಲ್ಟ್ ಕೊಡುತ್ತೆ ಅಂತಲೂ ಕೂಡ ಹೇಳ್ಬಲ್ಲೆ. ನೆಕ್ಸ್ಟು ಇಲ್ಲಿ ನಾನು ಒಂದು ವೀಡಿಯೋ ಹಾಕಿದ್ದೆ ನಿಮಗೆ ಕಿತ್ತಳೆ ಹಣ್ಣಿಂದ ಸಿಪ್ಪೆ ಬಗ್ಗೆ. ನಿಮಗೆ ಬ ಮುಖದಲ್ಲಿ ಏನಾದರೂ ಪಿಂಪಲ್ಸ್ ಇಲ್ಲ ಅಂದರೆ, ಬ್ಲ್ಯಾಕ್ ಆಗಿದ್ದರೆ ಮುಖ ಎಲ್ಲ ಕಿತ್ತಳೆ ಹಣ್ಣನ್ನು ಒಣಗಿಸ್ಬಿಟ್ಟು ಅದನ್ನು ಹಚ್ಚಿ ಅಂತ ಹೇಳಿದ್ದೆ ಅಲ್ವಾ. ಸೊ ಇದಕ್ಕೂ ಕೂಡ ಕಿತ್ತಳೆ ಹಣ್ಣು ಸಿಪ್ಪೆನೇ ಬೆಸ್ಟ್ ಇದು ಅಂತಲೇ ಹೇಳ್ಬೋದು. ಏನು ಮಾಡಬೇಕಪ್ಪ ಕಿತ್ತಳೆಹಣ್ಣು ಸಿಪ್ಪೆಲಿ ಅಂದರೆ, ಬಿಸಿಲಿನಲ್ಲಿ ಕಿತ್ತಳೆಹಣ್ಣು ಸಿಪ್ಪೆನ ತಿಂದು ಹಣ್ಣು ತಿಂದ್ಬಿಟ್ಟು ಸಿಪ್ಪೆನೆಲ್ಲ ವೇಸ್ಟ್ ಮಾಡ್ತೀರಾ ಅಲ್ವಾ? ಸೊ ಅದನ್ನು ವೇಸ್ಟ್ ಮಾಡೋ ಅವಶ್ಯಕತೆಯೇ ಇಲ್ಲ. ಏನು ಮಾಡಬೇಕು ಅಂದರೆ, ಕಿತ್ತಳೆಹಣ್ಣು ಸಿಪ್ಪೆನೆಲ್ಲ ಸ್ವಲ್ಪ ಸ್ವಲ್ಪ ಚಿಕ್ಕ ಚಿಕ್ಕ ಪೀಸ್ ಮಾಡಿಬಿಟ್ಟು ಅದನ್ನು ಬಿಸಿಲಲ್ಲಿ ಒಣಗಾಕಿ, ಅಂದರೆ ಅದು ಗಟ್ಟಿಯಾಗಿ ನಮ್ಮ ಕೈಗೆ ಸಿಗಬೇಕು, ಆ ರೀತಿ ಒಣಗಬೇಕು, ಚೆನ್ನಾಗಿ ಡ್ರೈ ಆಗಬೇಕದು. ಚೆನ್ನಾಗಿ ಅದು ಒಣಗಾದ್ಮೇಲೆ ಅದನ್ನು ಒಂದು ಮಿಕ್ಸಿ ಇರುತ್ತೆ ನೋಡಿ, ಮಿಕ್ಸಿ ಜಾರ್ನಲ್ಲಿ ಆ ಪ ಒಣಗಿರೋಂತಹ ಕಿತ್ತಳೆಹಣ್ಣು ಸಿಪ್ಪೆನ ರುಬ್ಕೊಳ್ಳಿ. ಅಂದರೆ ನೀರೇನು ಹಾಕ್ಕೋಬೇಡಿ, ಹಾಗೆ ರುಬ್ಕೋಬೇಕು. ಹಾಗೆ ಚೆನ್ನಾಗಿ ಪುಡಿ ಪುಡಿ ಅಂದರೆ ನೈಸು ಒಂದು ಸ್ವಲ್ಪ ತುರು ತುರು ಇರಲಿ, ಏನಾಗಲ್ಲ, ಪುಡಿ ಮಾಡ್ಕೋಬೇಕು ಚೆನ್ನಾಗಿ. ಆ ಪುಡಿಗೆ ಒಂದು ಚಮಚ ಗೈಸ್, ಆ ಪುಡಿನ ಒಂದು ಡಬ್ಬಕ್ಕಲ್ಲಿ ಶೇಖರಿಸ್ಕೊಳ್ಳಿ, ಇಟ್ಕೊಳ್ಳಿ ಒಂದು ಕಡೆ. ಈ ಒಂದು ಚಮಚ ಈ ಪುಡಿ ತೊಗೊಳ್ಳಿ, ಕಿತ್ತಳೆಹಣ್ಣು ಸಿಪ್ಪೆನ ಪುಡಿ ಮಾಡ್ಕೊಂಡಿದ್ದೀರಲ್ಲ ಆ ಸಿಪ್ಪೆದು ಒಂದು ಪುಡಿ ತೊಗೊಳ್ಳಿ, ಒಂದು ಚಮಚ ತೊಗೊಳ್ಳಿ. ಎರಡು ಚಮಚ ಇದಕ್ಕೆ ಹಾಲು ಹಾಕ್ಕೊಳ್ಳಿ. ಹಾಲು ಹಾಕ್ಕೊಂಡ್ಬಿಟ್ಟು ಈ ಹಾಲು ಮತ್ತು ಆ ಪುಡಿನೂ ಎರಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಮಿಕ್ಸ್ ಮಾಡಿದ ನಂತರ ನಿಮ್ಮ ಕುತ್ತಿಗೆ ಮೇಲೆ ಬ್ಲ್ಯಾಕ್ ಕಪ್ಪಗಾಗಿದೆ ಅಂದ್ರಲ್ವ, ಅಲ್ಲಿ ಹತ್ತು ನಿಮಿಷಗಳ ಕಾಲ ಮಸಾಜ್ ಮಾಡ್ಕೊಳ್ಳಿ. ಅಲ್ಲೆಲ್ಲ ಸುತ್ತಲೂ ಹೀಗೆ ಪೇಸ್ಟ್ ಅದನ್ನು ಕಲಸಿ ಮಸಾಜ್ ಮಾಡ್ಕೊಳ್ಳಿ ಕುತ್ತಿಗೆನ ಸುತ್ತಲೂ. ಆ್ಯಂಡ್ ಇದು ತುಂಬ ರಿಸಲ್ಟ್ ಕೊಡುತ್ತೆ, ಹಂಡ್ರೆಡ್ ಪರ್ಸೆಂಟ್ ವರ್ಕ್. ಗೈಸ್, ಇಷ್ಟೊತ್ತವರೆಗೂ ಹೇಳ್ದೆ ನಾನು, ಕತ್ತಿನ ಸುತ್ತ ಬ್ಲ್ಯಾಕ್ ಆಗಿರುತ್ತಲ್ಲ, ಅದಕ್ಕೆ ಏನು ಮಾಡಿದ್ರೆ ಸರಿ ಹೋಗುತ್ತೆ ಅಂತ ಇಷ್ಟೊತ್ತವರೆಗೂ ಹೇಳ್ದೆ ನಾನು. ಏನೇನು ಮಾಡಿದ್ರೆ ಸರಿ ಹೋಗುತ್ತೆ ಅಂತ ಸುಮಾರು ಟಿಪ್ಸ್ ಎಲ್ಲ ಕೊಟ್ಟಿದ್ದೀನಿ. ಸೊ ಇವಾಗ ನಾನು ಲಾಸ್ಟ್ ಒಂದು ನಾನು ನಾನು ಕೂಡ ಒಂದು ಟ್ರೈ ಮಾಡಿದ್ದೆ. ಏನಪ್ಪ ಅಂದರೆ, ಟೂತ್ ಪೇಸ್ಟ್ ನೋಡಿದ್ರಲ್ವಾ, ಕೋಲ್ಗೇಟ್, ಕೋಲ್ಗೇಟ್ನ ಕೋಲ್ಗೇಟ್ ಇರುತ್ತಲ್ಲ, ಹಲ್ಲುಜ್ಜೋಕ್ಕೆ ಬಳಸ್ತೀವಲ್ಲ ನಾವು, ಆ ಪೇಸ್ಟನ್ನು ಕತ್ತಿನ ಸುತ್ತಲೂ ಇದನ್ನು ಮಾಡಿ, ಅಂದರೆ ನಿಂಬೆಹಣ್ಣು ಸಿಪ್ ನಿಂಬೆಹಣ್ಣು ಇರುತ್ತೆ ಅಲ್ವಾ, ನಿಂಬೆಹಣ್ಣು ಎಲ್ಲ ಸ್ವಲ್ಪ ರಸನ ಒಂಚೂರು ತೆಗೀರಿ. ಇನ್ನು ಮಿಕ್ಕಿದ ರಸನ ಆ ಪೇಸ್ಟ್ ಒಳಗೆ ಹಾಕಿ, ಆ ಪೇಸ್ಟ್ನ ನಿಂಬೆಹಣ್ಣು ಸಿಪ್ಪೆಗೆ ಹಾಕಿಬಿಟ್ಟು ಆ ಅದ್ರ ಮೇಲೆ ಪೇಸ್ಟ್ ಹಾಕ್ಕೊಂಡು ಆ ನಿಂಬೆಹಣ್ಣನ್ನ ಸ್ವಲ್ಪ ಚೆನ್ನಾಗಿ ಹಿಂಗೆ ಉಜ್ಕೊಳ್ಳಿ ಕತ್ತಿನ ಸುತ್ತ ಎಲ್ಲನೂ. ಬ್ಲ್ಯಾಕ್ ಇರೋದೆಲ್ಲ ಸ್ವಲ್ಪ ವೈಟ್ಗಾಗುತ್ತೆ. ಇದು ನನಗೆ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗಿದೆ, ನೀವು ಕೂಡ ಟ್ರೈ ಮಾಡ್ಬೋದು. ಯಾಕಂದರೆ ಇದನ್ನು ನಾನು ಕೂಡ ಟ್ರೈ ಮಾಡಿದ್ದೀನಿ. ಸೊ ಇದನ್ನು ವೀಕ್ಲಿ ಎರಡು ಸಲ ಮಾಡಿ, ಇದು ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ ಗೈಸ್. ಆ್ಯಂಡ್ ತುಂಬ ಟಿಪ್ಸ್ ಕೊಟ್ಟಿದ್ದೀನಿ. ಇನ್ನು ನಿಮಗೇನಾದರೂ ಡೌಟ್ಸ್ ಇದ್ದರೆ, ಇಲ್ಲ ಬೇರೆ ಯಾವುದಾದ್ರೂ ವೀಡಿಯೋಸ್ ಬೇಕಿದ್ದರೆ, ಏನಾದರೂ ಕೇಳೋದಿದ್ದರೆ ಕಮೆಂಟಲ್ಲಿ ತಿಳಿಸಿ. ಆ್ಯಂಡ್ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ please please like, share, comment, subscribe ಅಂತ ಹೇಳ್ತಾ ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಕಾಯ್ತಾ ಇರಿ. ಟಾಟಾ, ಬಾಯ್.